ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇದು ನಿನ್ನೆ ಲಾಗು. ಯಾರ್ಯಾರು ನನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇಲ್ಲ ಇನ್ನು, ಅವ್ರು ದಯವಿಟ್ಟು ಹೋಗಿ ಫಾಲೋ ಮಾಡಿ. ಹಾಗೇನೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿನ್ನೆ ನನ್ನ ಹಸ್ಬೆಂಡ್ಗೆ ಲೀವ್ ಹಾಕಿದ್ರು. ಸೊ ಆದ ಕಾರಣ ಮಕ್ಳಿಗೂ ರಜಾ ಹಾಕ್ಸ್ಬಿಟ್ಟು ಸೋಮನಾಥಪುರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಅದಕ್ಕೂ ಮುಂಚೆ ಬೆಳಗ್ಗೆನೆ ಮಾರ್ನಿಂಗಲ್ಲಿ ತಿಂಡಿಗೆ ನಾವು ನನ್ನ ಮಗಳು ಕಡಲೆಬೇಳೆ ವಡೆ ಕೇಳಿದ್ಲು ಅಂತೇಳಿ ಅವ್ರ ಅಜ್ಜಿ ಮಾಡಿಕೊಟ್ರು. ಹಾಗೇನೆ ಬೆಲ್ಲದ ಚಟ್ನಿ, ಕಾಯಿ ಚಟ್ನಿ ಎಲ್ಲ ಮಾಡಿದ್ವಿ. ದೋಸೆಗೆ ಸೆಟ್ ದೋಸೆ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅದಕ್ಕೆ ಕಾಯಿ ತುರಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಮಾಡಿದ್ವಿ, ಟೇಸ್ಟಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ, ನಾವು ಬ್ಯಾಂಗ್ಳೂರ್ಗೆ ಹೋದಾಗ ಆ ವಿಡಿಯೋ ನೋಡಿಲ್ಲ ಅಂತಂದರೆ ನೋಡಿ, ಅಲ್ಲಿ ಆ ಥರ ಮಾಡಿದರು, ಚೆನ್ನಾಗಿತ್ತು. ಟಿಫನ್ ಮಾಡಿದ್ವಲ್ಲ ಅಲ್ಲಿ, ಸೊ ಆ ಥರ ಮಾಡೋಣ ಅಂತ ಹೇಳಿ ಮಾಡಿದ್ದು. ಅಮ್ಮ ಮಗ ಒಂದು ಬೈಕಲ್ಲಿ ಹೋದರು, ನನ್ನ ಚಿಕ್ಕ ಮಗಳು ಅವ್ರ ಜೊತೆನೇ ಹೋದ್ಲು. ಆ್ಯಂಡ್ ನಾನು ನನ್ನ ದೊಡ್ಡ ಮಗಳು ಬಂದು ನನ್ನ ಬೈಕಲ್ಲಿ ಹೋದ್ವಿ. ನಾವಿಬ್ಬರೇ ಸಪ್ರೇಟ್ ಹೋಗಿದ್ದು. ಅವಳು ನನ್ನ ಚಿಕ್ಕ ಮಗಳು ಬರಲ್ಲ ಅಂತ, ನಮ್ಮ ಜೊತೇಲಿ ಬರಲ್ಲ ಅಂತ ಹೇಳಿ ಅವ್ರ ಜೊತೆಲೇ ಹೋದ್ಲು. ಆ್ಯಂಡ್ ಪೆಟ್ರೋಲ್ ಇರಲಿಲ್ಲ ಇಬ್ಬರು ಗಾಡಿಲೂ. ಸೊ ಬಂಕ್ ಹತ್ರ ಹೋಗಿ ಫಿಲ್ ಮಾಡಿಸ್ಕೊಂಡ್ವಿ. ಫಿಲ್ ಮಾಡಿಸ್ಕೊಂಡು ನಾವು ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂತ ಅಂದರೆ ಸೋಮನಾಥ್ಪುರಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು ನಮ್ಮೂರಿಂದ 15 ಕಿಲೋಮೀಟರ್ ಆಗುತ್ತೆ. ಅವ್ರು ಮುಂದೆ ಪಾಸ್ ಆಗಿಬಿಟ್ರು. ನಾನು ಅವರಷ್ಟು ಫಾಸ್ಟಾಗಿ ಗಾಡಿ ಓಡಿಸಲ್ಲ, ಸೊ ನಿಧಾನಕ್ಕೆ ಹೋಗಿ ಅವ್ರನ್ನ ಜಾಯ್ನ್ ಆಗ್ತೀನಿ ನಾನು. ಆ್ಯಂಡ್ ಇದು ಬಂದು ನಮ್ಮೂರ ಸೇತುವೆ. ನಾನು ಸುಮಾರು ಸತಿ ತೋರಿಸಿದ್ದೀನಿ ನಮ್ಮೂರ ಸೇತುವೆನ, ಬಟ್ ಆದರೂ ಕೇಳ್ತಾನೆ ಇರ್ತೀರಾ ನಿಮ್ಮೂರು ಯಾವುದು, ನಿಮ್ಮೂರು ಯಾವುದು ಅಂತ ಹೇಳಿ. ಎಷ್ಟು ವಿಡಿಯೋದಲ್ಲಿ ಹೇಳಿದ್ರು ಸಾಲಲ್ಲ ನಿಮಗೆ. ನನ್ನ ಊರು ಬಂದು ಟಿ ನರಸೀಪುರ, ನಮ್ಮ ಟಿ ನರಸೀಪುರ ಸೇತುವೆ ಇದು, ಓಕೆನಾ? ಫೈನಲಿ ನಾವು ಅಲ್ಲಿಗೆ ರೀಚ್ ಆದ್ವಿ. ಆ್ಯಂಡ್ ಮೇಯ್ನಾಗಿ ಏನಪ್ಪ ಅಂತಂದರೆ, ಇವಾಗ ಕ್ಯಾಶ್ ಇಸ್ಕೊಂಡು ಟಿಕೆಟ್ ಕೊಡೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಆನ್ಲೈನ್ ಪೇಮೆಂಟಲ್ಲೇ ಟಿಕೆಟ್ ತಗೋಬೇಕಂತೆ, ಸ್ಕ್ಯಾನ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ಬರೋರು ದಯವಿಟ್ಟು ಫೋನ್ಪೇ, ಗೂಗಲ್ ಪೇಲಿ ಅಮೌಂಟ್ ಇಟ್ಕೊಂಡು ಬನ್ನಿ. ನಮ್ಮ ಜೋಬಲ್ಲಿ ಎಷ್ಟೇ ಕ್ಯಾಶ್ ಇದ್ದರೂ ಅದು ವೇಸ್ಟ್ ಆಗಿಬಿಡುತ್ತೆ. ಮತ್ತು ನಮಗೆ ಟಿಕೆಟ್ಸ್ ಬಂದು 20 ರೂಪಾಯಿ, ಫಾರಿನರ್ಸ್ಗೆ ಟಿಕೆಟ್ ಬಂದು 100 ರುಪೀಸ್. Because ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಫಾರಿನರ್ಸ್ಗೆಲ್ಲ, ಅದರ್ಸ್ ಕಂಟ್ರಿಯವ್ರಿಗೆಲ್ಲ ಜಾಸ್ತಿನೇ ಇರುತ್ತೆ. ಇವಾಗ ನವೆಂಬರ್ ಮತ್ತು ಡಿಸೆಂಬರ್ ಮಂತ್ ಆದ್ದರಿಂದ ಟ್ರಿಪ್ಸ್ ಬರೋರೇ ಜಾಸ್ತಿ. ಸ್ಕೂಲಿಂದ, ಕಾಲೇಜಿಂದ ಎಲ್ಲ ಬಂದ್ಬಿಟ್ಟಿದ್ರು. ನಾವು ಹೋದಾಗಲೂ ಅಷ್ಟೇ, ಫಸ್ಟ್ ಒಂದು ಕಾಲೇಜ್ ಇತ್ತು, ಆಮೇಲೆ ಒಂದು ಸ್ಕೂಲು, ಇನ್ನೊಂದು ಸ್ಕೂಲು ಅಂತ ಹೇಳಿ ಬಂದು ಜಾಯಿನ್ ಆಯಿತು. ಕ್ರೌಡ್ ಎಲ್ಲ ಕಮ್ಮಿ ಆಗಲಿ ಅಂತ ಹೇಳಿ ನಾವು ಕೂತಿದ್ವಿ. ಅಷ್ಟರಲ್ಲಿ ಅಜ್ಜಿ ಮೊಮ್ಮಗಳು ಹಳಿಗುಳಿ ಮನೆ ಆಡ್ತಾ ಇದ್ರು. ಸ್ವಲ್ಪ ಕ್ರೌಡ್ ಕಮ್ಮಿ ಆಯಿತು ಅಂತ ಹೇಳಿ ಒಳಗಡೆ ಹೋದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ಒಳಗಡೆನೂ ಹಳಿಗುಳಿ ಮನೆ ಥರ ಕೆತ್ತಿದ್ದಾರೆ ನೋಡಿ. ಆಗಿನ ಕಾಲದಲ್ಲಿ ಎಷ್ಟು ಒಂದೊಂದು ಕಂಬನೂ ಒಂದೊಂದು ಕತೆಗಳು ಹೇಳ್ತವೆ. ಅವ್ರು ಒಂದೊಂದು ಕಂಬ ಕೆತ್ತಿದಾರಲ್ಲ, ಅದಕ್ಕೇನೆ ಕೊಡಬೇಕು ಅಮೌಂಟ್ನ. ನನ್ನ ಮಗಳು ಆಗಲೇ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ಲು. ಅಲ್ಲಿ ಮೇಲೆಲ್ಲ ಹತ್ತಿ ಕುಣಿತಾ ಇದ್ಲು. ಅವಳ ಪಾಡ್ಗಳು ಆಟ ಆಡಲಿ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ತಾ ಇದ್ವಿ.
ಒಂದೊಂದು ಶಿಲೆಗಳು ಕೆತ್ತಿದಾರಲ್ವಾ, ಅದಕ್ಕೇನೆ ಅವ್ರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಒಂದು ವಿಗ್ರಹದಲ್ಲೇ ಇನ್ನೊಂದು ದೇವತೆಗಳು, ದೇವರುಗಳು, ಅಮ್ಮಮ್ಮ ಎಷ್ಟು ಹೇಳಿದ್ರು ವರ್ಣಿಸಿದ್ರು ಸಾಲಲ್ಲ. ಏನಂತ ಹೇಳ್ಬೇಕನ್ನೋದೇ ಪದಗಳೇ ಬರಲ್ಲ, ಅಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ. ಇದು ಬಂದು ಹೊಯ್ಸಳರು ಆಳ್ತಿದ್ದಂಥ ಕಾಲದಲ್ಲಿ ಸೋಮನಾಥ್ಪುರ ಏನಕ್ಕಪ್ಪ ಫೇಮಸ್ ಅಂತಂದ್ರೆ ಚೆನ್ನಕೇಶ್ವರ ಟೆಂಪಲ್ ಅಂತಾನೆ ಫೇಮಸ್ಸು. ಇದು ಪಾಠಗಳೇ ಇದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಹೋದಾಗ ಗೊತ್ತಲ್ವ, ಫೋಟೋಸ್ಗಳು, ವೀಡಿಯೋಸ್ಗಳು, ರೀಲ್ಸ್ಗಳೆಲ್ಲ ಮಾಡ್ಕೋತಾ ಇರ್ತೀವಲ್ಲ. ಅವರಿಬ್ರು ನೋಡಿ ಪೋಸ್ ಕೊಟ್ಟಿದ್ರಲ್ಲ, ಅದು ನನ್ಗೆ ಇಷ್ಟ ಆಯಿತು, ಅದಕ್ಕೆ ಇರಲಿ ಅಂತ ಆ್ಯಡ್ ಮಾಡಿದೆ ಅದನ್ನು. ಆ್ಯಂಡ್ ಹಾಗೇನೆ ಇಲ್ಲಿ ಗೈಡ್ ಸಹ ಅವೈಲಬಲ್ ಇದೆ. Because ಯಾಕೆಂದರೆ ಫಾರಿನರ್ಸು ಹೊರಗಡೆಯವರು ಬಂದಾಗ ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಗೈಡ್ ಸಹ ಇವಾಗ ಇಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ನಾವು ಪ್ರತಿ ಸತಿ ಹೋದಾಗ್ಲೂ ಒಂದೊಂದರಲ್ಲೂ ಹೊಸ ರೀತಿ ಥರ ಕಾಣಿಸುತ್ತೆ. ಯಾಕೆಂದ್ರೆ ಒಂದೇ ಸತಿ ನಾವು ಎಲ್ಲಾನು ಅಬ್ಸರ್ವ್ ಮಾಡಿ ನೋಡಕ್ಕಂತೂ ಆಗೋದೇ ಇಲ್ಲ. ನಾವು ಎಷ್ಟು ಸತಿ ಹೋಗಿದ್ದೀವೋ ಅಷ್ಟು ಸತಿನೂ ಏನೋ ಒಂಥರ ಹೊಸಾದ್ ರೀತಿನೇ ಕಾಣಿಸುತ್ತೆ. Because ಈ ಸತಿ ನೋಡಿರೋದು ಕಲ್ಲಲ್ಲಾಗ್ಲಿ ಶಿಲೆಗಳಾಗ್ಲಿ ನೆಕ್ಸ್ಟ್ ಸತಿ ನೋಡೋಕ್ಕಾಗಲ್ಲ. ಅಲ್ಲಿ ಅಮ್ಮ ಮಗ ಸೇರ್ಕೊಂಡು ಇಲ್ಲಿ ಇರುವೆ ಸಾಲಿದೆಯಂತೆ, ಅಲ್ಲಿ ಇರುವೆ ಸಾಲ್ದು ಕೆತ್ತಿದಾರಂತೆ. ಅದನ್ನ ಪ್ರತಿ ಸತಿ ಹೋದಾಗ್ಲೂ ಹುಡುಕ್ತಿರ್ತಾರೆ, ಬಟ್ ಅವ್ರಿಗೆ ಇನ್ನೂ ಅದನ್ನ ಹುಡ್ಕಕ್ಕಾಗಿಲ್ಲ. ನೀವ್ ಯಾರು ಹೋದಾಗ ಅದನ್ನ ಹುಡುಕಿ, ಸರಿನಾ? ಇಲ್ಲಾಂದ್ರೆ ನೀವ್ ಯಾರು ಅದನ್ನ ನೋಡಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಫೈನಲಿ ಒಳಗಡೆ ಎಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಅವಳು ಕೋಪ ಮಾಡ್ಕೊಂಡು ಬಂದ್ಲು, because ಅವ್ರ ಅಪ್ಪ ರೀಲ್ಸ್ ಮಾಡಕ್ ಬರ್ಲಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಬಂದ್ಲು ಅಂತ ಆಡ್ಕೋತಾ ಇದ್ದಿದ್ದು ಅವರು. ಇಲ್ಲಿ ಪಾರ್ಕ್ ರೀತಿ ಮಾಡಿದಾರಲ್ಲ, ಇಲ್ಲಿ ಅವೈಲಬಲ್ ಇತ್ತು ಹೋದ್ ಸತಿ ಹೋದಾಗ, ಬಟ್ ಈ ಸತಿ ಅಲೋ ಇರ್ಲಿಲ್ವಂತೆ. ನನ್ನ ಮಗಳು ಹೋಗ್ಬಿಟ್ಟಿದ್ಲು ಅಂತ ಹೇಳಿ ಅಲ್ಲಿ ಸೆಕ್ಯೂರಿಟಿ ಮ್ಯಾಮ್ ಬೈತಾ ಇದ್ರು. ಸೊ ಫೈನಲಿ ಅವಳನ್ನು ಕರ್ಕೊಂಡು ಹೊರಗಡೆ ಬಂದ್ವಿ. ಇನ್ನೇನು ಊರ್ ಕಡೆ ಹೊರಡೋಣ, ಇನ್ನೇನು ಕೆಲಸ ಇಲ್ಲ ಇಲ್ಲಿ, ಇನ್ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಹೇಳೋ ಅಷ್ಟರಲ್ಲೇ ಅಲ್ಲಿ ಕ್ಯಾಂಪ್ ನಡೀತಾ ಇತ್ತು. NCC ಅವ್ರದ್ದು ಕ್ಯಾಂಪ್ ನಡೀತಾ ಇತ್ತು, ಬ್ಲಡ್ ಡೊನೇಟಿಂಗ್ದು. ಮೈಸೂರಿಂದ ಬಂದಿದ್ರಂತೆ ಅವರು. ಸೋಮನಾಥ್ಪುರದಲ್ಲಿ ಅಲ್ಲೇ ಟೆಂಪಲಿಂದ ಮುಂದೆನೆ ಕ್ಯಾಂಪ್ ನಡೀತಾ ಇತ್ತು. ಸೊ ನನ್ನ ಹಸ್ಬೆಂಡು ನಾನು ಬ್ಲಡ್ ಕೊಡ್ತೀನಿ ಅಂತ ಹೇಳಿ ಹೊರಟ್ರು. ಅವ್ರು ಕೊಡ್ತಾ ಇರ್ತಾರೆ ಅವಾಗವಾಗ, ಅವ್ರಿಗೆ ಡೊನೇಟ್ ಮಾಡಿ ಎಲ್ಲ ರೂಢಿ ಇದೆ. ಇದು 4ನೇ ಸತಿನೋ 5ನೇ ಸತಿನೋ ಅವ್ರು ಕೊಡ್ತಾ ಇರೋದು. ಅಲ್ಲೇನೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ರು ಅವ್ರಿಗೆ. ಬ್ಲಡ್ ತಗೊಳಕ್ಕೂ ಮುಂಚೆನೆ ಜ್ಯೂಸು ಕುಡಿಸ್ಬಿಟ್ರು ಅವ್ರಿಗೆ. ಆ್ಯಂಡ್ ಸಿಗರೇಟ್ ಸೇದಿದ್ದೀರಾ, ಡ್ರಿಂಕ್ಸ್ ಮಾಡಿದ್ದೀರಾ, ಅದು ಇದು ಮಾಮೂಲಿ ಕೇಳ್ತಿರ್ತಾರಲ್ಲ, ಅದೆಲ್ಲ ಕೇಳ್ತಾನೆ ಇದ್ರು. ಈ ಟ್ಯಾಟೂ ಹಾಕ್ಸಿ ಎಷ್ಟು ವರ್ಷ ಆಯಿತು, ಹಂಗೆ ಹಿಂಗೆ ಅಂತ ಹೇಳಿ. ಯಾಕೆಂದರೆ because ಅವ್ರದ್ದು ಫುಲ್ ಟ್ಯಾಟೂಸೇ ಇದೆ, ಅದರಿಂದ ತುಂಬ ಕ್ವಶನ್ಸ್ ಕೇಳಿ ಆಮೇಲೆ ಬ್ಲಡ್ ಎಲ್ಲ ತೊಗೊಂಡ್ರು. ಬ್ಲಡ್ ಕೊಟ್ಟ ಮೇಲೂ ಅವ್ರಿಗೆ ಜ್ಯೂಸು, ಆ್ಯಪಲ್ ಎಲ್ಲ ಕೊಟ್ಟಿದ್ರು. ಎಕ್ಸೆಸ್ ಆಫ್ ಬ್ಲಡ್, ಅವ್ರಿಗೆ ಬ್ಲಡ್ಡು ಜಾಸ್ತಿ ಇದೆಯಂತೆ. ನನ್ನ ಬ್ಲಡ್ ಕುಡ್ದು ಕುಡ್ದೇನೆ, ನನ್ನ ರಕ್ತ ಕುಡ್ದು ಕುಡ್ದೇನೆ ಅವ್ರಿಗೆ ಜಾಸ್ತಿ ಇರಬೇಕು, because ಅಷ್ಟು ಹಿಂಸೆ ಕೊಡ್ತಿರ್ತಾರಲ್ಲ ನನಗೆ, ಅದಕ್ಕೆ ಸುಮ್ಮನೆ ಹೇಳಿದೆ. ಹಾಗೆಲ್ಲ ಏನಿಲ್ಲ, ಅವ್ರಿಗೆ ಬ್ಲಡ್ ಜಾಸ್ತಿನೇ ಇದೆ. Because ಅವ್ರು ಏನೋ ಗೊತ್ತಿಲ್ಲ, ನಾನ್ ವೆಜ್ ಜಾಸ್ತಿ ತಿಂತಾರಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ಬ್ಲಡ್ ಜಾಸ್ತಿನೇ ಇರುತ್ತೆ ಅವ್ರಿಗೆ. ಫೈನಲಿ ಇವ್ರು ಇರಲಿಲ್ಲ, ಈ ಕ್ಯಾಂಪ್ ಎಲ್ಲ ಎಲ್ಲೋ ಹೋಗಿತ್ತು, ಊರೊಳಗಡೆ ಹೋಗಿದ್ರು ಅಂತ ಅನಿಸುತ್ತೆ.
ಬಂದರು. ಅವ್ರದ್ದು ಒಂದು ವಿಡಿಯೋ ತಗೊಂಡು, ಈ ಸರ್ ಇದಾರಲ್ಲ, ಅವರು ಬ್ಲಡ್ ಕೊಡೋಕ್ಕೆ ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇದ್ರು ಅವ್ರದ್ದು ಸಹ. ಫೈನಲಿ ಬ್ಲಡ್ ಎಲ್ಲ ಕೊಟ್ಟು ನಾವು ಅಲ್ಲಿ ಇನ್ನ ಯಾವ್ದದು BP, sugar ಎಲ್ಲ ಇತ್ತು, ಫ್ರೀ ಚೆಕಪ್. ಇವ್ರಿಗೆ ಬ್ಲಡ್ಡೇ ಸ್ಟಾಪ್ ಆಗ್ತಿರ್ಲಿಲ್ಲ. ಎಷ್ಟು ಒಂದು ಅರ್ಧ ಗಂಟೆ ಆಯ್ತು. ಬ್ಲಡ್ ಕೊಟ್ಮೇಲೂ ಕಾಲ್ ಗಂಟೆ ಅರ್ಧ ಗಂಟೆ ನಾವು ಅಲ್ಲೇ ಇರಿಸಿದ್ರು ಅವರು. Because ಎಷ್ಟು ಬ್ಲಡ್ ಒರ್ಸಿದ್ರು ಸ್ಟಾಪೇ ಆಗ್ತಿರ್ಲಿಲ್ಲ. ನಾನು ಆ ಕಡೆ ಇರ್ಲಿಲ್ಲ, ಬಂದ್ಬಿಟ್ಟಿದ್ದೆ. ಬ್ಲಡ್ ಕೊಟ್ಟು ಆಯ್ತಲ್ಲ ಇನ್ನೇನಂತ ಹೇಳಿ ಬ್ಯಾಂಡೇಜ್ ಎಲ್ಲ ಹಾಕಿದ್ರು ಅವ್ರಿಗೆ. ಬ್ಲಡ್ ತಗೊಂಡು ಆ ಬ್ಯಾಂಡೇಜ್ ಇಂದಾನು ಸೋರ್ತಾ ಇದೆ ಬ್ಲಡ್ಡು. ಅಯ್ಯಪ್ಪ, ಎಷ್ಟು ಹೋಗಿತ್ತು ಬ್ಲಡ್ ಅಂದ್ರೆ ಅಷ್ಟು ಬ್ಲಡ್ ವೇಸ್ಟ್ ಆಯ್ತು ಅವ್ರಿಗೆ ಈ ಸತಿ ಮಾತ್ರ. ಫೈನಲಿ ಅವ್ರಿಗೆ ಸರ್ಟಿಫಿಕೇಟ್ ಸಹ ಕೊಟ್ಟರು ಬ್ಲಡ್ ಕೊಟ್ಟಿದ್ದಕ್ಕೆ. ಆ ಸರ್ಟಿಫಿಕೇಟ್ ಅಲ್ಲಿ ನಮಗೆ ಫ್ರೀ ಬ್ಲಡ್ ಕೊಡ್ತಾರಂತೆ ಮೈಸೂರಲ್ಲಿ. ಇವರೆಲ್ಲ ಮೈಸೂರವರು. ನೆಕ್ಸ್ಟ್ ನಮ್ಮ ಅತ್ತೆ ಅಲ್ಲಿ BP sugar ಎಲ್ಲ ಟೆಸ್ಟ್ ಮಾಡ್ತಾ ಇದ್ರು ಫ್ರೀ ಇದ್ದು. ಅದು ನಮ್ಮ ಅತ್ತೆಗೆ ಏನೂ ಇಲ್ಲ, ಶುಗರ್ BP ಏನೂ ಇಲ್ಲ, ಆದರೂ ಟೆಸ್ಟ್ ಮಾಡಿಸ್ಕೊಂಡ್ರು. ಆ್ಯಂಡ್ ಕಣ್ ಟೆಸ್ಟು ಸಹ, ಫ್ರೀ ಕಣ್ ಟೆಸ್ಟು ಸಹ ಇಟ್ಟಿದ್ರು ಅಲ್ಲಿ, ಅದನ್ನು ಟೆಸ್ಟ್ ಮಾಡಿಸ್ಕೊಂಡ್ರು. ಚೆನ್ನಾಗಿ ನೋಡಿದ್ರು ತುಂಬ ನಿಧಾನಕ್ಕೆ. ಅವರಂತೂ ಎಷ್ಟು ಸತಿ ಹಾಕಿ ಹಾಕಿ ಕಣ್ಗೆ ಇದ್ರನ್ನೆಲ್ಲ ಪವರ್ದೆಲ್ಲ ಹಾಕಿ ನಿಧಾನಕ್ಕೆ ತುಂಬ ಚೆನ್ನಾಗಿ ಟೆಸ್ಟ್ ಮಾಡಿದ್ರು. ಸೊ ಫೈನಲಿ ನಾವು ನಮ್ಮ ಅತ್ತೆಗೆ ಕಣ್ ಟೆಸ್ಟ್ ಸಹ ಮಾಡ್ಕೊಂಡ್ವಿ. ಗ್ಲಾಸ್ ಚೇಂಜ್ ಮಾಡಬೇಕು, ಪವರ್ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಬರ್ಕೊಟ್ರು ಅದನ್ನ. ನಮ್ಮ ಹಾಸ್ಪಿಟಲ್ ಎಲ್ಲಾರು ಬಂದು ಚೇಂಜ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಗೆ ಎಲ್ಲಿ ಬೇಕಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅಮ್ಮ ಅಂತ ಹೇಳಿ ಅವ್ರದ್ದು ಪವರ್ ಎಲ್ಲ ಬರ್ಕೊಟ್ರು. ಸೊ ಫೈನಲಿ ಅದನ್ನು ಈಸ್ಕೊಂಡು ನಾವು ಊರ್ ಕಡೆ ಹೊರಟ್ವಿ. ಊರ್ ಕಡೆ ಬರ್ತಿದ್ದಂಗೆ ನನ್ನ ಹಸ್ಬೆಂಡು ಫಿಶ್ ತಿನ್ಬೇಕು ಅಂತ ಹೇಳಿ ಸ್ಟಾಪ್ ಮಾಡಿದ್ರು. ಸೊ ಅವ್ರನ್ನ ಬಿಟ್ಟು ನಾನು ಅಲ್ಲಿ, ನೀವು ಫಿಶ್ ತಗೊಂಡ್ ಬನ್ನಿ, ನಾನು ಮನೆ ಹತ್ರ ಹೋಗ್ತೀನಿ ಅಂತ ಹೇಳಿ ನಾನು ನನ್ನ ದೊಡ್ಡ ಮಗಳು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಫಾಲೋ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.